ಆದೇಶದಲ್ಲಿ ಮೀಸಲಾತಿ ಶೇಕಡ 50ರಷ್ಟು ಮೀರುವಂತಿಲ್ಲ ಎಂದು ಹೇಳಿದೆ. ಆದಾಗ್ಯೂ ಕೂಡ ಎಸ್ಸಿಗೆ 17% ನೀಡಿರೋದು, ಎಸ್ಟಿಗೆ 7% ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇರೋದು ಕಾನೂನು ವಿರೋಧಿ ಎಂದು ಛಲವಾದಿ ಗುರುಪೀಠದ ಅಧ್ಯಕ್ಷ ಬಸವನಾಗಿದೇವ ಸ್ವಾಮೀಜಿ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಛಲವಾದಿ ಸಮುದಾಯ ಬಲಗೈ ಸಮುದಾಯಕ್ಕೂ ಮರಣ ಶಾಸನವಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ನೀಡಿರುವ ವರದಿ ವೈಜ್ಞಾನಿಕವಾಗಿಯೂ ಇಲ್ಲ, ವೈಚಾರಿಕವಾಗಿಯೂ ಇಲ್ಲ ಎಂದು ಈ ವೇಳೆ ತಮ್ಮ ಆಕ್ರೋಶವನ್ನ ಸಮುದಾಯದ ಮುಖಂಡರು ಸಹ ಹೊರಹಾಕಿದರು.
ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದ ಆದೇಶದಲ್ಲಿ ಈ ಮೀಸಲಾತಿ ಯಾವುದೇ ಕಾರಣಕ್ಕೂ 50%ಗಿಂತ ಹೆಚ್ಚಿಗೆ ಮೀರೋ ಹಾಗಿಲ್ಲ ಅಂಥೇಳಿ ಇಂದಿರಾ ಸಾಹ್ನಿ ಕೇಸಲ್ಲಿ ಹೇಳಿದೆ. ಆದಾಗ್ಯೂ ಕೂಡ ಇವರು 17% ನಾವು ಎಸ್ ಸಿಗೆ ಕೊಟ್ಟಿದ್ದೀವಿ ಅನ್ನೋಂಥದ್ದು, ಎಸ್ ಟಿಗೆ 7% ಕೊಟ್ಟಿದ್ದೀವಿ ಅಂತ ಅನ್ನೋಂಥದ್ದು 50%ಗಿಂತಲೂ ಹೆಚ್ಚಿಗೆ ಆಗೋದ್ರಿಂದ ಇದು ಒಂದು ಕಾನೂನು ವಿರೋಧಿಯಾಗಿರ್ತಕ್ಕಂಥ ಬೆಳವಣಿಗೆ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಹಾಗೆ ಇದರ ಜೊತೆಗೆ ಆಗಸ್ಟ್ ತಿಂಗಳು 2024ನೇ ಇಸ್ವಿಯಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಯನ್ನು ಮಾಡಬೇಕು ಅಂತ ಹೇಳೋದ್ರ ಜೊತೆಗೆ ಅಮಾಂಗ್ the schedule caste ಅನ್ನೋ ಅಂಥ ಪದವನ್ನು ಪ್ರಯೋಗ ಮಾಡಿದೆ. ಅಮಾಂಗ್ the schedule caste ಅನ್ನೋ ಅಂಥ ಪ್ರಯೋಗದಲ್ಲಿ, ಆ ಪದ ಪ್ರಯೋಗದಲ್ಲಿ ಏನು ಅರ್ಥ ಅಂತಕ್ಕಂಥದ್ದನ್ನು ನಾವು ಭಾವಿಸ್ಕೊಳ್ಳೋದಾದರೆ ಪರಿಶಿಷ್ಟರಲ್ಲಿ, ರಾಜ್ಯಗಳ ಪರಿಶಿಷ್ಟರಲ್ಲಿ ಅಂತಕ್ಕಂಥ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಪರಿಶಿಷ್ಟರು ಅಂತಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಪದಪ್ರಯೋಗ ಪರಿಶಿಷ್ಟರ ಒಳಗೆ ಅಂತ ಇನ್ನೂ ಸೂಕ್ಷ್ಮವಾಗಿ ನಾವು ಗಮನಿಸ್ಕೋಬೇಕಾದಂಥ ವಿಷಯ ಆಗಿದೆ. ಅಂದರೆ ಪರಿಶಿಷ್ಟರ ಒಳಗಡೆ ಪರಿಶಿಷ್ಟರು ಅಂತ ಪದಪ್ರಯೋಗ ಮಾಡಿರ್ತಕ್ಕಂಥ ಸಂವಿಧಾನದ 341ರ ಆರ್ಟಿಕಲ್ 1ರ ಪ್ರಕಾರ ಸಿಗ್ಮಾ ಆಫ್ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಅಂತ ಇದೆ. ಅಂದರೆ ಅಸ್ಪೃಶ್ಯತೆಯ ಆಚರಣೆ ಇದೆ. ಆ ಅಸ್ಪೃಶ್ಯತೆಯ ಆಚರಣೆಗೆ ಒಳಗಾಗಿರ್ತಕ್ಕಂಥವರನ್ನು ಪರಿಶಿಷ್ಟರು ಅಂಥೇಳಿ ಹೇಳಿರ್ತಕ್ಕಂಥ ಹೇಳಿಕೆಯಿಂದ ಅಸ್ಪೃಶ್ಯತೆ ಯಾರಿಗೆ ಆಚರಣೆಯಲ್ಲಿ ಇದೆ ಅಂಥವರು ಮಾತ್ರ ಪರಿಶಿಷ್ಟ ಅನ್ನೋ ಅಂಥದ್ದಕ್ಕೆ ಒಳಗಾಗ್ತಾರೆ, ಬಿಟ್ಟರೆ ಅಂಥವ್ರು ಒಳಗಾಗೋಲ್ಲ. ಆದರೆ ಇಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಅಂದರೆ 1970ರ ನಂತರದಿಂದ ಇಲ್ಲಿ ತನಕನೂ ಕೂಡ ಕಳ್ಳ ಸುಳ್ಳ ಇರ್ತಕ್ಕಂಥ ಕೆಲವು ಕಮ್ಯುನಿಟಿಗಳನ್ನು ಸುಪ್ರೀಂ ಕೋರ್ಟ್ ಈಗ ಆಲ್ರೆಡಿ ಫೆಬ್ರವರಿ 14ನೇ ತಾರೀಕು 2020ನೇ ಇಸ್ವಿಯಲ್ಲಿ ಇವರನ್ನು ಹೊರಗಾಕಿ ಅನ್ನೋ ಅಂಥ ಆದೇಶವನ್ನು ಕೊಟ್ಟಿದೆ. ಅದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಇದಕ್ಕೆ ನೀವು ವರದಿಯನ್ನು ಕೊಡಿ, ಹೊರಗಾಕಿ ಅನ್ನೋವಂಥದ್ದನ್ನು ಕೊಟ್ಟಿದೆ. ಆ ಬಗ್ಗೆನೂ ಕೂಡ ಏನೋ ಒಂದು ಆರಿಕೆಯ ಉತ್ತರವನ್ನು ಕೊಟ್ಟು ಇವತ್ತು ಅವರನ್ನು ಹೊರಗಾಕೋದಕ್ಕೆ ಆದೇಶ ಕಾಯ್ದಿರಿಸಲಾಗಿದೆ. ಉಚ್ಚ ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟಿನ ಆದೇಶವನ್ನು ಇಂಪ್ಲಿಮೆಂಟ್ ಮಾಡುವಂಥ ಉದ್ದೇಶದಿಂದ ಉಚ್ಚ ನ್ಯಾಯಾಲಯ ಕರ್ನಾಟಕ ರಾಜ್ಯದಲ್ಲಿ ಆದೇಶಕ್ಕೆ ರೆಡಿಯಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಹೊರಗಾಕುವಂಥ ಕಮ್ಯುನಿಟಿಗಳು ಟಚಬಲ್ SC ಅಂಥೇಳಿ ಇವರಿಗೆ ಪದಪ್ರಯೋಗವನ್ನು ಮಾಡಿ ಇವರಿಗೂ ಕೂಡ ಮೀಸಲಾತಿ ಅಂದರೆ ಪರಿಶಿಷ್ಟರಲ್ಲದೆ ಇರೋರನ್ನು ಕೂಡ ಇದರೊಳಗಡೆ ತಗೊಂಬರೋದ್ರ ಜೊತೆಗೆ ಇತರೆ ಅಂಥೇಳಿ ಹೇಳಿ ಮತ್ತೆ ಅವರಿಗೆಲ್ಲರಿಗೂ ಕೂಡ ಕೊಡೋವಂಥ ಪದಪ್ರಯೋಗಗಳನ್ನು ಮಾಡಿರ್ತಕ್ಕಂಥದ್ದು. ಈ
20ರವರೆಗೂ ನಾವು ಹೋರಾಟಗಳನ್ನು ಮಾಡ್ಕೊಂಡು ಸುಪ್ರೀಂ ಕೋರ್ಟಲ್ಲಿ ಪರಿಶಿಷ್ಟ ಜಾತಿಗೆ ಅನ್ಯಾಯ ಆಗಿದೆ. ಪರಿಶಿಷ್ಟರಲ್ಲಿ ನೈಜ ಪರಿಶಿಷ್ಟರನ್ನು ಬಿಟ್ಟು ಪರಿಶಿಷ್ಟ ಜಾತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮಾನದಂಡಗಳೇನೆಂದರೆ ಶಾಶ್ವತವಾಗಿ ಅನ್ಟಚಬಿಲಿಟಿ ಇರಬೇಕು. ಈವನ್ ಇವತ್ತು ಕೂಡ ಕರ್ನಾಟಕ ರಾಜ್ಯದಲ್ಲಿ 99% ಅಸ್ಪೃಶ್ಯತೆ ಆಚರಣೆ ಜಾರಿಯಲ್ಲಿದೆ. ಸೊ ಇಂಥ ಹೇಯ ಕೃತ್ಯಗಳಿಗೆ ಒಳಗಾಗಿರೋರು ಮತ್ತು ಸಾಮಾಜಿಕವಾಗಿ ಹಿಂದಿರೋರು, ಆರ್ಥಿಕವಾಗಿ ಹಿಂದಿರೋರು, ಶೈಕ್ಷಣಿಕವಾಗಿ ಹಿಂದಿರೋರು, ಇಂಥವ್ರಿಗೆ ಪರಿಶಿಷ್ಟ ಜಾತಿ ಅಂತೇಳಿ ಒಂದು ಮಾನದಂಡವನ್ನು ಫಿಕ್ಸ್ ಮಾಡಿದ್ದಾರೆ. ಈ ಮಾನದಂಡವನ್ನು ಕರ್ನಾಟಕ ಸರ್ಕಾರ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿ, ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಉಲ್ಲಂಘನೆ ಮಾಡಿ, ಸೊ ನೈಜ ಪರಿಶಿಷ್ಟ ಜಾತಿಗೆ ಅನ್ಯಾಯವನ್ನು ಎಸಗಿದ್ದಾರೆ. ಸೊ ನಾವು ಈ ಸುದ್ದಿಗೋಷ್ಠಿಯ ಮೂಲಕ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡುವುದೇನೆಂದರೆ, ಪರಿಶಿಷ್ಟ ಜಾತಿಗೆ ಶೈಕ್ಷಣಿಕ ಮತ್ತು ಸರ್ಕಾರಿ ನೌಕರಿಗಳಲ್ಲಿ ಮೀಸಲಾತಿ ಪ್ರಮಾಣವನ್ನು 15%ರಿಂದ 17ಕ್ಕೆ ಏರಿಕೆ ಮಾಡಿದ್ದನ್ನು ಹಿಂಪಡೆದು ಪರಿಶಿಷ್ಟ ಜಾತಿಗೆ ಮೀಸಲಾತಿ ಪ್ರಮಾಣವನ್ನು 15%ಕ್ಕೆ ಸೀಮಿತಗೊಳಿಸಬೇಕು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಪಂಜಾಬ್ ರಾಜ್ಯ ಸರ್ಕಾರ ಮತ್ತು ಇತರರು ವಿರುದ್ಧ ದಾವಿಂದರ್ ಸಿಂಗ್ ಮತ್ತು ಇತರರು ಸಿವಿಲ್ ಮೇಲ್ಮನವಿ ದಿನಾಂಕ 23/2011 1/8/2024ರ ಪ್ರಕರಣದಲ್ಲಿ ನೀಡಿದ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ವರ್ಗೀಕರಣ ಮತ್ತು ಕೆನೆಪದರ ನೀತಿಯನ್ನು ಜಾರಿ ಮಾಡಬೇಕು.
ಮೂರನೆಯದಾಗಿ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಮಹೇಂದ್ರ ಕುಮಾರ್ ಮಿತ್ರ ಮತ್ತು ಇತರರ ವಿರುದ್ಧ ಯೂನಿಯನ್ ಗೌರ್ಮೆಂಟ್ ಆಫ್ ಇಂಡಿಯಾ ಇತರರು ರಿಟ್ ಅರ್ಜಿ ಸಂಖ್ಯೆ 1381/2019 ಆದೇಶದ ದಿನಾಂಕ 14/2/24 20ರ ಪ್ರಕರಣದಲ್ಲಿ ನೀಡಿದ ತೀರ್ಪನ್ನು ಜಾರಿ ಮಾಡಲು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಬೆಂಗಳೂರು ಪೀಠದಲ್ಲಿ ರಿಟ್ ಅರ್ಜಿ ಸಂಖ್ಯೆ 23956/2023ರಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಅಸಂವಿಧಾನಿಕವಾಗಿ 4 OBC ಜಾತಿಗಳಾದ ಬೋವಿ, ಲಮಾಣಿ, ಕೊರಮ, ಕೊರಚ ಜಾತಿಗಳನ್ನು ಪರಿಶಿಷ್ಟ ಜಾತಿ ಪಟ್ಟಿಯಿಂದ ಕೈಬಿಡಲು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು.